Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನನ್ನ ಒಂದು ವಿಡಿಯೋನ ಶುರು ಮಾಡ್ತೀನಿ, ಬನ್ನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಜೀವನದಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿರ್ತೀವಿ. ಹಾಗಂತ ನಮಗೆ ನೋವು ಕೊಟ್ಟವ್ರಿಗೆ ನಾವು ನೋವು ಕೊಡಬೇಕಾ ಅನ್ನೋದ್ರ ಬಗ್ಗೆ ನನ್ನ ಒಂದು ಅನಿಸಿಕೆನ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಜೀವನ ಅಂದರೆ ಏಳು ಬೀಳು, ಸೋಲು ಗೆಲುವು ಎಲ್ಲ ಸಹಜನೇ. ಹಾಗಂತ ನಮ್ಮ ಜೀವನದ ದಾರಿಯುದ್ದಕ್ಕೂ ನಮಗೆ ನೋವು ಕೊಟ್ಟವ್ರಿಗೆಲ್ಲ ನಾವು ನೋವು ಕೊಡ್ತಾ ಹೋಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅದು ನಮ್ಮ ಧರ್ಮ ಅಲ್ಲ. ಇದನ್ನು ನಾನು ಮೊದಲೇ ಹೇಳ್ತಾ ಇದ್ದೀನಿ. ನಾವು ಮಾಡಬೇಕಾಗಿರೋ ಕೆಲಸಗಳು ಬೇರೆ ಆದಾಗ ನಾವು ಮಾಡಬೇಕಾಗಿರೋಂಥ ಕೆಲಸಗಳ ಬಗ್ಗೆ ನಮಗೆ ಶ್ರದ್ಧೆ ಮಾತ್ರ ಇರಬೇಕು. ನಮಗೆ ಯಾರೆಲ್ಲ ನೋವು ಕೊಡ್ತಾರೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದಕ್ಕೆ ನಮ್ಮ ಹಿರಿಯರು ಏನಪ್ಪ ಹೇಳಿದ್ದಾರೆ ಅಂತ ಹೇಳಿದ್ರೆ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ಬಿಟ್ಟು. ಅಂದರೆ ಕಾಲ ಬಂದಾಗ, ಸಮಯ ಬಂದಾಗ ಅವ್ರವ್ರು ಮಾಡಿರೋಂಥ ತಪ್ಪು ಅವರಿಗೆ ಅರಿವಾಗುತ್ತೆ ಅಂತ ಹೇಳ್ಬಿಟ್ಟು. ಯಾರಿಗೇ ಆಗಲಿ ನೀವು ಅವ್ರು ಮಾಡಿರೋಂಥ ತಪ್ಪನ್ನು ನೀವು ತಿಳಿಸ್ಲಿಕ್ಕೆ ಹೋದಾಗ ಖಂಡಿತ ಅವ್ರಿಗದು ಅರ್ಥ ಆಗಲ್ಲ. ಯಾಕೆ ಅಂದರೆ ಯಾವುದೇ ಒಂದು ತಿಳುವಳಿಕೆ ಬರೋದಕ್ಕೆ ಅದಕ್ಕೆ ಅದೇ ರೀತಿಯಾದ ಒಂದು ಅದರದ್ದೇ ಒಂದು ರೀತಿ ನೀತಿ ಅಂತ ಇರುತ್ತೆ. ಅದು ಆ ಕಾಲ ಬಂದಾಗ ಮಾತ್ರ ಅವರಿಗೆ ಗೊತ್ತಾಗೋಕ್ಕೆ ಸಾಧ್ಯ ಆಗುವಂಥದ್ದು. ಅದಲ್ಲದೆ ನಮ್ಮ ಸಂಸ್ಕಾರ, ನಮ್ಮ ಧರ್ಮ ಏನಿದೆ ಅಂತ ಹೇಳಿದ್ರೆ, ನಾವು ಒಬ್ರಿಗೆ ನೋವು ಕೊಟ್ಟರೆ ಖಂಡಿತ ನಮಗೆ ದೇವರು ಮೆಚ್ಚೋದಿಲ್ಲ. ಅದಲ್ಲದೆ ನಮಗೂ ಅವ್ರಿಗೂ ವ್ಯತ್ಯಾಸ ಏನಿರುತ್ತೆ ನೀವೇ ಹೇಳಿ? ಆಗ ನಾವು ಅವರು ಒಂದೇ ಆಗಿಬಿಡ್ತೀವಿ ಅಲ್ವಾ? ಇನ್ನು ನಮ್ಮಲ್ಲಿ ಕೆಲವೊಂದು ಪ್ರಶ್ನೆಗಳು ಕಾಡ್ತಾ ಹೋಗುತ್ತೆ. ನಮಗವ್ರು ಇಷ್ಟೊಂದೆಲ್ಲ ತೊಂದರೆ ಮಾಡಿದ್ದಾರೆ, ನಮಗೆ ಅವ್ರು ಇಷ್ಟೆಲ್ಲ ನೋವುಂಟು ಮಾಡಿದಾಗ ಕೂಡ ನಾವು ಸುಮ್ಮನೆ ಇರಬೇಕಾ, ನಾವು ಅವ್ರಿಗೆ ಪ್ರತಿ ಉತ್ತರ ಕೊಡಬಾರ್ದಾ ಅನ್ನೋ ಈ ಪ್ರಶ್ನೆಗಳಿಗೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಸುಮ್ಮನೆ ಇದ್ಬಿಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಮನುಷ್ಯರು, ಮನುಷ್ಯರಾಗಿಯೇ ಬದುಕಬೇಕು. ಅದಕ್ಕೆ ಉತ್ತರ ಕೊಡೋ ರೀತಿ ನೀತಿಯಲ್ಲಿ ಕೊಡಲಿಕ್ಕೆ ಆಗದೇ ಇದ್ದಾಗ ಸಂಬಂಧಗಳು ಬಹಳನೇ ಸೂಕ್ಷ್ಮ ಆಗಿಬಿಡುತ್ತೆ. ಸಂಬಂಧಗಳು ಮುರಿಯುವಂತಹ ಒಂದು ಸಣ್ಣ ಸಣ್ಣ ದಾರಿಗಳು ಕೂಡ ಹುಟ್ಕೊಂಡ್ಬಿಡುತ್ತೆ. ಇನ್ನು ಅವ್ರಿಗೆ ಪಾಠ ಕಲಿಸೋದಕ್ಕೆ ನಾವು ಯಾರು ಹೇಳಿ? ಖಂಡಿತ ನಮಗೆ ಆ ಅಧಿಕಾರ ಇರೋದಿಲ್ಲ. ಇದೇ ಸತ್ಯ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಅದಕ್ಕೆ ನಾವು ಸಮಯ ಕೊಡಬೇಕು ಅಷ್ಟೇ. ಅವ್ರಿಗೂ ಕೂಡ ಪಾಪ ಪ್ರಜ್ಞೆ ಅನ್ನೋದು ಕಾಡೇ ಕಾಡುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.